ದೇವಾ, ಈಗಲಾರು ಸಮಾಧಾನವಾಯಿತೆ ಈ ನಿನ್ನ ಮನೆಗೆ. ಬಡವರೆಂದರೆ ಬಂಡೆ ಕಲ್ಲೆಂದು ತಿಳಿದಿರುವೆ ನೀನು. ಅಂದು ಶ್ರೀಮಂತ ನನ್ನ ಮಗನನ್ನು ಚಾಟೆಯಿಂದ ಹೊಡೆದಾಗ ಕಳವು ಕಿತ್ತೋರಂತಾಯ್ತು ಈ ನನ್ನ ಮನ. ಅಂದಾಗ ಈ ರೈತನಿಗೆ ಎಂದಿದೆ ನ್ಯಾಯ? ನ್ಯಾಯ ಎಂಬುದು ಅನ್ನುವುದು ಸತ್ತೋಗಿದೆ ಈ ಸಮಾಜದಲ್ಲಿ. ನ್ಯಾಯ ಅನ್ಯಾಯ ಎನ್ನುವುದು ಈ ಬಡವರ ಪಾಲಿನಲ್ಲಿ ಇಲ್ಲ. ಅನ್ಯಾಯ ಸತ್ಯ ಎಂಬುದು ಸತ್ತು ಹೋಗಿದೆ ಈ ಕಾಲದಲ್ಲಿ. ತುಂಬಿ ನಿಂತಿದೆ ಕರ್ಮದ ಕಾಲದಲ್ಲಿ. ಈ ಬಡ ರೈತ ಏನಂತ ಸಮಾಧಾನ ಮಾಡಿಕೊಳ್ಳಬೇಕು? ಅಯ್ಯೋ ಅಯ್ಯೋ, ಆ ಶ್ರೀಮಂತ ನನ್ನ ಮಗನನ್ನು ಚಾಟಿಯಟಿಂದ ಬರುವಾಗ ನನ್ನ ಕರಳು ಕಿತ್ತು ಹೋಗಾವತ್ತು ದೇವರೇ. ಅಯ್ಯೋ ದೇವರೇ, ಅಯ್ಯೋ ನೀರು, ಅಮ್ಮ ನೀರು. ಅಯ್ಯೋ, ನೀರು ಬೇಕಂದಾಗ ಭೀಮಸಾಚಾರ್ಯನು ನೀರು ಕೇಳಿದಾಗ ಅರ್ಜುನ ತನ್ನ ಬಾಣದಿಂದ ಭೂಮಿಗೆ ಬೆದರಿಸಿ ಒಂದು ಭೀಮಸರನಿಗೆ ನೀರು ಕೊಟ್ಟ. ಅಂದಾಗ ಈ ರೈತನಿಗೆ ನೀರು ಕೊಡೋರು ಯಾರು?
ಅಪ್ಪ, ಅಪ್ಪ, ಮೊದಲು ಕಾಫಿ ತೆಗೆದುಕೊಳ್ಳಪ್ಪ. ಅಪ್ಪ, ಏನು ವಿಚಾರ ಮಾಡ್ತಾ ಇದ್ದೀರಾ? ಇದು ಎಲ್ಲ ವಿಧಿ ಆಟಪ್ಪ, ವಿಧಿ ಆಟ.
ಎಲ್ಲಿವರೆಗಮ್ಮ ಈ ವಿಧಿಯಾಟ? ಎಲ್ಲಿವರೆಗೆ ಇದೆಯಾಟ? ಎಷ್ಟು ಸಾವಿರದಿಂದ ಶ್ರೀಮಂತರ ಮನೆಯಲ್ಲಿ ತೊತ್ತ ಅನ್ನಕ್ಕಾಗಿ ಬಿಸಿಲು ಎನ್ನದೆ ಲೆಕ್ಕಿಸದೆ ದುಡಿದು ಮಗಳೇ, ಈ ದೇವರ ಕೊನೆಗೆ ನನಗೆ ಕೊಟ್ಟಿದ್ದು ಏನು ಗೊತ್ತಮ್ಮ ಮಗಳೇ, ಕೊಟ್ಟಿದ್ದು ಏನು? ಕೊನೆಗೆ ಈ ದೇವರು ಕೊಟ್ಟಿದ್ದು ನನಗೆ ಆ ಶ್ರೀಮಂತನ ಚಾಟಿ ಏಟಮ್ಮ, ಚಾಟಿ ಏಟು.
ಅಪ್ಪ, ದುಃಖಿಸ್ತೀರಪ್ಪ, ಈ ರೀತಿ ದುಃಖಿಸ್ಬೇಡ. ಮೊದಲೇ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಪ್ಪ. ಇವತ್ತು ಗುರುವಾರ ಅಲ್ವಾ?
ಹೌದು, ಏನಾಯ್ತಮ್ಮ?
ಅಪ್ಪ, ಇವತ್ತು ಸತೀಶನ್ನ ಬರ್ತಾನ ಅಂತ ಹೇಳಿದ್ನಲ್ಲಪ್ಪ.
ಹೌದು ಮಗಳೇ, ಯಾವುದೇ ಆಮೋಷದಲ್ಲಿ ನನ್ನ ಮಗ ಬರುವುದನ್ನು ಮರೆತು ಬಿಟ್ಟಿದ್ದೇನೆ. ಸವಿತಾ, ನನ್ನ ಮಗ ಬಂದ ಮೇಲೆ ಇಲ್ಲಿ ನಡೆದ ವಿಷಯ ಯಾರು ಮುಂದೆ ಹೇಳುವುದಿಲ್ಲ ಅಂತ ಈ ನಿನ್ನ ತಂದೆಗೆ ಒಂದು ಆಣಿ ಕೊಡು, ಮಾಡಿಕೊಡು.
ಆಗ್ಲೇ ಅಪ್ಪ, ಇಲ್ಲಿ ನಡೆದ ವಿಷಯ ಅಣ್ಣನಿಗೆ ತಿಳಿಸೋದಿಲ್ಲಪ್ಪ.
ನಮಸ್ಕಾರ ಶಿವಪ್ಪನವರಿಗೆ.
ನಮಸ್ಕಾರ ಶ್ರೀಮಂತರೇ, ನೀವು ಈ ಬಡವನ ಮನೆಗೆ?
ಶಿವಪ್ಪ, ಬಡವರು ಯಾರು ಶ್ರೀಮಂತರು ಯಾರು ಒಂದೂ ತಿಳಿಯದು ನನಗೆ. ಬಡವರು ಮನುಷ್ಯರೇ, ಶ್ರೀಮಂತರು ಮನುಷ್ಯರೇ, ಎಲ್ಲರ ಮೈಯಲ್ಲಿ ಹರಿಯುವುದು ಒಂದೇ ರಕ್ತ. ಈ ಜಗತ್ತಿನಲ್ಲಿ ಎಲ್ಲರೂ ಸಮಾನರು. ನೋಡು ಶಿವಪ್ಪ, ನಿನ್ನಂತ ರೈತ ಕಷ್ಟಪಟ್ಟು ದುಡಿದಾಗಲೇ ನಮ್ಮಂತ ಶ್ರೀಮಂತರು ಮೆರೆಯುವುದು. ನಾನು ಎಂಬ ಶ್ರೀಮಂತದ ಅಹಂಕಾರದ ಶ್ರೀಮಂತನಾಗಿ ನಮ್ಮಂತವರನ್ನು ಶ್ರೀಮಂತ ಎಂಬ ಪಟ್ಟಕ್ಕೆ ಕೂರಿಸಿದವರು ಯಾರು? ನಿಮ್ಮಂತ ಮುಗ್ಧು ಮುಖದ ರೈತರು ಶಿವಪ್ಪ, ರೈತರು.
ಶ್ರೀಮಂತರೇ, ಎಂತ ನಿಮ್ಮ ಉದಾರ ಮನಸ್ಸು ನೀವು. ಹೌದು, ನೀವು ಇಲ್ಲಿವರೆಗೆ ಬಂದ ಕಾರಣ ಶ್ರೀಮಂತರೇ ಏನು ಕಳಿಸಿದ್ರೆ ನಾನೇ ಬರುತ್ತಿದ್ದೆ.
ನೋಡು ಶಿವಪ್ಪ, ದೇವರು ಇದ್ದ ಸ್ಥಳಕ್ಕೆ ಭಕ್ತರು ಬರುವರೇ ವಿನಃ ಭಕ್ತರಿದ್ದ ಸ್ಥಳಕ್ಕೆ ದೇವರು ಬರಬಾರದು.
ಅಂದ್ರೆ ಶ್ರೀಮಂತರೇ, ನಿಮ್ಮ ಮಾತಿನ ಅರ್ಥ ನನಗೆ ಗೊತ್ತಾಗಲಿಲ್ಲ.
ಅರ್ಥ ಮಾಡಿ ಹೇಳ್ಬೇಕೆಂದೇ ಬಂದಿರುವ ಶಿವಪ್ಪ. ಹೌದು, ರಮೇಶ್ ಅಲ್ಲಿ ಕಾಣ್ತಾ ಇಲ್ಲ?
ಅವನೇ ಬೆಳಗ್ಗೆದ್ದು ಹೊಲದ ಕಡೆ ಹೋಗಿದ್ದಾನೆ ಶ್ರೀಮಂತರೇ. ಎಷ್ಟರಲ್ಲಿ ಬಂದರೂ ಬರಬಹುದು. ಶ್ರೀಮಂತರೇ, ನೀವು ಕುಳಿತುಕೊಳ್ಳಿ. ಓ ನೋಡಿ, ರಮೇಶ ಬಂದೇ ಬಿಟ್ಟ.
ನಮಸ್ಕಾರ ಶ್ರೀಮಂತರೇ. ಹೌದು, ಮುಂಜಾನೆ ಸಮಯದಲ್ಲಿ ಬಡವರ ಮನೆಗೆ ದೇವರು ಬಂದಂತಾಯಿತು.
ತಪ್ಪು ರಮೇಶ್, ನಿನ್ನ ಕಲ್ಪನೆ. ಇರ್ಲಿ, ಚೆನ್ನಾಗಿದ್ದೀರಾ ತಾನೆ?
ಶ್ರೀಮಂತರೇ, ನಿಮಗೂ ತಿಳಿದಿದೆಯಲ್ಲ ಮಳೆರಾಯನ ಆಟ. ಇದ್ದಿದ್ರಲ್ಲಿ ಚೆನ್ನಾಗಿದ್ದೇವೆ ಶ್ರೀಮಂತರೇ. ಹೌದು, ತಾವು ಇಲ್ಲಿಯವರೆಗೆ?
ನೋಡಿ ರಮೇಶ್, ನೀವು ಮೊದಲು ಶ್ರೀಮಂತರ ಎನ್ನುವುದನ್ನು ನಿಲ್ಲಿಸಿ. ಯಾಕೆಂದರೆ ನನ್ನ ಬಾಲ್ಯದ ಸಮಯದಲ್ಲಿ ತಾಯಿಯನ್ನು ಕಳೆದುಕೊಂಡು ನಿಮ್ಮಂತ ಕೂಲಿ ಮಾಡುವವರ ಕೈಯಲ್ಲಿ ಬೆಳೆದು ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ಕಂಡೆ ಹೊರತು ಈ ಶ್ರೀಮಂತಿಕೆಯನ್ನಲ್ಲ. ನನ್ನ ತಂದೆಯಿಂದ ಸಿಕ್ಕಿದ್ದು ಹಣ, ಅಂತಸ್ತು, ಆಸ್ತಿ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ ರಮೇಶ್. ಆ ನಿರ್ಧಾರದ ಭಾರ ನಿಮ್ಮ ಮೇಲೆ ಇದೆ.
ನೋಡಿ ಶ್ರೀಮಂತರೇ, ಅದು ಯಾವ ವಿಷಯ ಎಂಬುದನ್ನು ನನಗೆ ತಿಳಿಸಿ ಹೇಳಿ.
ನೋಡಿ ಶ್ರೀಮಂತರೇ, ನಾವು ಅಕ್ಷರ ಜ್ಞಾನವಿಲ್ಲದ ಕುರಿಗಳು, ನೀವು ಕಲಿತವರು ಮತ್ತು ತಿಳಿದವರು. ಅಂತ ವಿಷಯ ಏನಂತ ಹೇಳಿ ಶ್ರೀಮಂತರೇ.
ನೋಡು ರಮೇಶ್, ನಮ್ಮ ಮನೆಯ ವಿಚಾರ ಅಂದರೆ ನಿನಗೆ ಕೋಪ ಬರುತ್ತೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಿಮ್ಮ ಮಗಳು ನನ್ನ ಮಡದಿಯಾಗಿ ಬರ್ಬೇಕೆನ್ನುವುದು ನನ್ನ ಆಸೆ ರಮೇಶ್.
ಜಗದೀಶ್, ಏನ್ ಹೇಳ್ತೀರ ನೀನು? ನೀನಾಡುವ ಮಾತು ಕೇಳಿದರೆ ಉರಿಯುವ ಕೆಂಡದಲ್ಲಿ ಕೋಳಿ ಮರಿಯನ್ನು ಬಲಿ ಕೊಟ್ಟಂತಾಗುತ್ತದೆ ನಮ್ಮ ಬಾಳು.
ತಪ್ಪು ರಮೇಶ್, ನಿನ್ನ ಕಲ್ಪನೆ. ಉರಿಯುವ ಬೆಂಕಿಗೆ ನೀರು ಹಾಕಿದಂತಾಗುತ್ತದೆ.
ನೋಡಿ ಶ್ರೀಮಂತರಿ, ನಿಮ್ಮ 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 ಅಪ್ಪ ತಂದೆಯರು ನಮ್ಮ ಮನೆತರ ಮೇಲೆ ಕೆಂಡು ಕಾರುತ್ತಾರೆ. ಅಂತರದಲ್ಲಿ ನಿಮ್ಮ ಜೊತೆ ನಮ್ಮ ಬೇಗತನವೆಂದರೆ ಕಾಂತೆ ಕಿಡಿಯಾಗುತ್ತದೆ, ಅಷ್ಟೇ ಯಾಕೆ ರಕ್ತದ ಓಕಳೆ ಹರಿಯುತ್ತದೆ.
ನೋಡಿ ಶ್ರೀಮಂತರೇ, ನೀವು ಸ್ವಲ್ಪ ವಿಚಾರ ಮಾಡಿ, ನಾವು ಸ್ವಲ್ಪ ವಿಚಾರ ಮಾಡುತ್ತೇವೆ. ಸ್ವಲ್ಪ ಕಾಲಾವಕಾಶ ಕೊಡಿ.
ಆಯ್ತು ರಮೇಶ್, ನನ್ನ ಜೀವನದ ಹೊರೆ ನಿಮ್ಮ ಮೇಲೆ ಇದೆ. ಅಳಿಸುವುದು ಉಳಿಸುವುದು ಎಲ್ಲ ನಿಮ್ಮ ಕೈಯಲ್ಲಿದೆ. ನಾನಿನ್ನು ಬರುತ್ತೇನೆ.
ನೋಡಿದ್ಯಪ್ಪ ಆ ದೇವರ ಆಟ, ವಿಚಿತ್ರ ನಡೆದಿದೆ ಈ ಜಗದಲ್ಲಿ ಆಟ.
ರಮೇಶ, ಇದಕ್ಕೆ ಸಹಿತ ಒಪ್ಪವಳೆ? ನಮ್ಮ ಮನೆತನದ ದೀಪ ಆ ಶ್ರೀಮಂತನ ಮನೆ ಬೆಳಗುವುದೇ? ಬೇಡಪ್ಪ ಬೇಡ, ವಿಚಾರ ಮಾಡೋಣಾಯ್ತು. ಮೊದಲೇ ಹೋಗೋಣ ನಡಿ ಊಟಕ್ಕೆ.
ಅಪ್ಪ, ಇಂದು ನಮ್ಮ ತಮ್ಮ ಸತೀಶನು ಬರುತ್ತೇನೆಂದು ಹೇಳಿದ್ದಾನೆ.
ಅದಕ್ಕಾಗಿ ಕಾದು ಬಂದೆ.
ಅವನಿಗಾಗಿ ಎಷ್ಟು ಹೊತ್ತು ಬಸ್ಸಿಗಾಗಿ ಕಾಯ್ದು ಬಂದೆ. ಇನ್ನೇನು ಸತೀಶ್ ಬರುವನು, ಎಲ್ಲರೂ ಸೇರಿ ಊಟ ಮಾಡಿದರಾಯ್ತಪ್ಪ, ಊಟ ಮಾಡಿದರಾಯ್ತು.
ಏ ಉಚ್ಚಪ್ಪ, ಎಂತ ಪ್ರೀತಿಯಪ್ಪ ನಿನ್ನ ತಮ್ಮನ ಮೇಲೆ. ಅವನಿಗೆ ಏಕೆ ಬಸ್ಸು ಕಾಯಬೇಕು? ಅವನು ಇನ್ನೂ ಸಣ್ಣವನೇ.
ಹಾಗೇನಿಲ್ಲಪ್ಪ, ಆ ದುಷ್ಟ ಶ್ರೀಮಂತ ನಮ್ಮ ಮೇಲೆ ಸೇಡಿಗಾಗಿ ನಮ್ಮ ತಮ್ಮ ಸತೀಶನಿಗೆ ಏನಾದರೂ. ಹಾ ಅಪ್ಪ, ಸತೀಶ್ ಬಂದೇ ಬಿಟ್ಟನಪ್ಪ.
ಸತೀಶ್ ನಿಂತುಕೋ.
ಯಾಕಪ್ಪ?
ಯಾರು ಇವರು ನಿನ್ನ ಜೊತೆ ಬಂದವಳು?
ಅದು ಅದು ಇವಳು.
ಯಾಕೆ ಸತೀಶ್ ಭಯಾನ? ಇವಳು ನನ್ನ ಹೆಂಡತಿ ಅಂತ ಧೈರ್ಯವಾಗಿ ಹೇಳ್ಬೋದಲ್ಲ ಇವ್ರಿಗೆ?
ನಾನು ಕೇಳುತ್ತಿರುವುದು ನಿನ್ನನ್ನಲ್ಲಮ್ಮ, ನನ್ನ ಮಗನು ಸತೀಶನನ್ನು.
ಅಪ್ಪ, ಇವಳು ನನ್ನ ಹೆಂಡತಿ, ಏನು ಮಾಡುತ್ತೀಯ?
ಸತೀಶ್, ಏನು ಹೇಳುತ್ತೇವೆ ನೀನು?
ಹೌದಣ್ಣ. ಕವಿತಾ, ಇವರು ನನ್ನ ತಂದೆ, ಇವರು ನನ್ನ ಅಣ್ಣ, ಇವಳು ನನ್ನ ತಂಗಿ. ಇವರ ಕಾಲಿಗೆ ನಮಸ್ಕಾರ ಮಾಡು.
ಆಗಿರ್ಬೋದು, ನಾನೇನ್ ಮಾಡ್ಬೋದು ನೋಡು. ನಾನಂತೂ ಇವಳು ಕಾಲ್ ಬೀಳೋದಿಲ್ಲ, ನೀನೇ ಬೇಕಾದ್ರೆ ಬೀಳ್ಬಹುದು.
ಕವಿತಾ, ಅವರು ನನ್ನ ತಂದೆ ಅನ್ನೋದು ಮರಿಬೇಡ.
ಆಗಿರ್ಬೋದು, ನಾನಂತೂ ಇವ್ರ ಕಾಲು ಬೀಳೋದಿಲ್ಲ. ನಾನೇಕ್ ಬೀಳ್ಬೇಕು? ಇವಳು ನಾಳೆ ಇವಳು ಕಾಲ್ ಬೀಳೋ ಅಂತೀಯ, ಇಂದು ಇವ್ರ ಕಾಲ್ ಬೀಳು ಅಂತೀಯ. ನಾನಂತೂ ಬೀಳೋದಿಲ್ಲ, ಯಾಕಂದ್ರೆ ನಾನು ಶ್ರೀಮಂತ ಮನೆತನದಿಂದ ಬಂದವಳು.
ತಿಳಿತೇನಪ್ಪ ಸತೀಶಪ್ಪ, ನೀ ತಂದ ಈ ಗೊಂಬೆಯ ಮಾತು.
ಅಪ್ಪ, ಈಗ ಏನು ಆಗೈತಂತ ಈ ರೀತಿ ಮಾತನಾಡುತ್ತೀಯ?
ಏನಾಗಬೇಕಾಯಿತು? ಆಸ್ತಿ ಮನೆ ಮಾರಿ ಬಿಸಿಲು ಎನ್ನದೆ ಲೆಕ್ಕಿಸದೆ ದುಡಿದು ಕಲಿಸಿ ಓದಿಸಿಕೆ ಕಲಿಸಿದ್ದು ನಿನ್ನನ್ನು ಕಷ್ಟ ಕಾಲದಲ್ಲಿ ಸಹಾಯ ಆಗುತ್ತಾನಂತೆ ಎಂದರೆ ನೀನು ಮಾಡುವುದು ಏನು ಗೊತ್ತು? ಬೀದಿಯಲ್ಲಿ ಬಣ್ಣ ಬಡಿದುಕೊಂಡು ಬೀದಿ ಪಶುವನ್ನು ಕೈ ಹಿಡಿದು ಈ ನನ್ನ ಮನೆಗೆ ಸೊಕ್ಕಿನ ನಾಯಿಯನ್ನು ತಂದೇವನೇ.
ಅಪ್ಪ, ಈ ಸಮಾಜದಲ್ಲಿ ಎಲ್ಲ ತಂದೆ ತಾಯಿಯನ್ನು ಮಾಡಿದ್ದೇನೆ, ನೀನು ಮಾಡಿದೀಯ. ಅದನ್ನು ಬಿಟ್ಟು ಬೇರೆ ವಿಷಯ ಎತ್ತಿದರೆ ಸರಿಯಲ್ಲ.
ಏನು ಮಾಡಿ ನಿನ್ನ ಪಾಲಿಗೆ ತಂದೆ ಅಣ್ಣ ತಂಗಿ ಸತ್ತಿದ್ದಾರೇನೋ? ಏನು ಇಂಥ ತಂಗಿ ಮದುವೆ ಮಾಡದೆ ಇಂಥ ವೇಷವನ್ನು ಕಟ್ಟಿಕೊಂಡು ಎದುರಿಗೆ ನಿಂತು ಮಾತನಾಡುತ್ತಿಲ್ಲ. ಈ ನಿನ್ನ ತಂದೆಗೆ ನಾಚಿಕೆ ಆಗುವುದಿಲ್ಲ ಈ ನಿನ್ನ ಯಶ ಜನ್ಮಕ್ಕೆ.
ರೀ ಯಜಮಾನ್ರೇ, ಬಾಯ್ನ ಸ್ವಲ್ಪ ಬಿಗಿ ಹಿಡಿದು ಮಾತನಾಡಿ. ನಾನೇನೋ ಓಡಿ ಬಂದವಳಲ್ಲ. ನೀನೇ ನಿನ್ನ ಮಗ ನನ್ನ ಕೊರಳಿಗೆ ತಾಳಿ ಕಟ್ಟಿ ಈ ಮನೆಗೆ ಕರ್ಕೊಂಡ್ ಬಂದಿದ್ದಾನೆ. ರೀ, ಏನ್ ಮುಖ ನೋಡ್ತಾ ಇದ್ದೀರಾ ನೀವು? ಇವ್ರಿಗೆ ಹೇಳ್ಬಾರ್ದಲ್ವಾ?
ಅಪ್ಪ, ಇವಳೇನು ನನ್ನ ಹಾಗೆ ಬಡತನದಲ್ಲಿ ಹುಟ್ಟಿ benakatti ದಾಬದಲ್ಲಿ ಕೆಲಸ ಮಾಡಿದವಳಲ್ಲ. ಅನ್ನದಗಳಿಗೆ ತುತ್ತಗಳಿಗೆ ಬೇರೆಯವರ ಮನೆಗೆ ಹೋಗಿ ಕೈ ಒಡ್ಡಿ ಬೇಡಿ ತಂದು ತಿಂದವಳಲ್ಲ. ಇವಳು ಶ್ರೀಮಂತ ಮನೆತನದಿಂದ ಬಂದ ಶ್ರೀಮಂತ ರಾಣಿಯಪ್ಪ, ಶ್ರೀಮಂತ ರಾಣಿ. ಇವಳು ಮೆಟ್ಟುವ ಚಪ್ಪಲ್ನ ಕಿಮ್ಮತ್ತು 10,000. ಅದಕ್ಕೆ ಕಿಮ್ಮತ್ತು ನಿನಗೂ ಇಲ್ಲ, ನೀನು ಮಾಡಿದ ಉಪಕಾರ.
ನೋಡು ಸತೀಶ, ನೋಡು, ಶ್ರೀಮಂತನ ಅಂದಕ್ಕೆ ಮರುಳಾದ ನಾಯಿ ನೀನು. ನಾನು ಇವಳ ಕಾಲಿನ ಕೆಡಕ್ಕಿಂತ ಕೀಳು. ಏ ಸತೀಶ, ಹೊಟ್ಟೆ ಪಾಡಿಗಾಗಿ ಶ್ರೀಮಂತರ ಮನೆಯಲ್ಲಿ ಜೀತವಾಗಿ ತನ್ನ ಹಾಕದ ಅಣ್ಣ ನಿನ್ನ ಹೃದಯದಲ್ಲಿದೆಯೋ ಪಾಪಿ. ಒಂದೇ ಅಂಗಿಯ ಮೇಲೆ ಜೀವನ ನಡೆಸಿ ಹಗಲಿರುಳು ದುಡಿದು ದೇವರಂತ ಈ ನಿನ್ನ ಅಣ್ಣ ಮಿಗಲಾಗಿ ನಿನ್ನ ತಂಗಿ ನಿನ್ನ ಮೇಲೆ ಪ್ರಾಣವನ್ನು ಇಟ್ಟು ಮರೆತು ಹೋದಿಯಾ, ಮರೆತು ಹೋದಿಯಾ. ಅವಳು ಒಂದು ಮದುವೆ ಮಾಡಿದರೆ ನಾನು ನಿನ್ನನ್ನು ಕೇಳುತ್ತಿರಲಿಲ್ಲ. ಯಾವ ಸುಳ್ಳನ್ನು ಕಟ್ಟಿಕೊಂಡು ಬಂದಿದ್ದರು ನಾನು ಕೇಳುತ್ತಿರಲಿಲ್ಲ ಸತೀಶ.
ಅಪ್ಪ, ದುಃಖಿಸಬೇಡಪ್ಪ, ಆದಿದ್ದು ಆಯಿತು. ಸತೀಶ್, ನಿನ್ನ ಒಳಗೆ ನಡಿಯಪ್ಪ.
ಇವರ ಮಾತಿನ ಅರ್ಥ ನಾನು ಇವಳ ಸುಖಕ್ಕಾಗಿ ನನ್ನ ಜೀವನವನ್ನು ಹಾಳಿ ಮಾಡಿಕೊಳ್ಳಲಿ. ಅಪ್ಪ, ಎಣ್ಣನ್ನು ಎತ್ತಿರುವ ನಿನಗೆ ಎತೆ ಇಲ್ಲ ಅಂದ ಮೇಲೆ ನನಗೆ ಎಲ್ಲಿಂದ ಬರಬೇಕು ಎತೆ?
ಸಾರ್ಥಕವಾಯ್ತಪ್ಪ ಈ ನಿನ್ನ ಮಾತು ಕೇಳು. ಈ ಅರಿವಾಯ್ತು ಈ ನನ್ನ ಜನ್ಮಕ್ಕೆ. ಮಕ್ಕಳೆಂದರೆ ಬೇಲಿ ಮೇಲೆ ಇದ್ದಂತೆ. ಯಾಕಂದ್ರೆ ನಿನ್ನ ಎತ್ತ ತಾಯಿ ಪಾಲು ಪೋಷಣೆ ಮಾಡಿದ್ರೆ ಅದು ನಿನಗೆ ಎತಿ ಇರ್ತಿತ್ತು. ಸತೀಶ, ಆ ಕಷ್ಟ ನಾನು ನಿನ್ಗೆ ಮಾಡಲಿಲ್ಲಲ್ಲ, ಮಾಡಲಿಲ್ಲ. ಸತೀಶ, ನಿನ್ನ ಮಾತು ನಿಜಪ್ಪ, ನಿಜ.
ಅಪ್ಪ, ಸುಮ್ಮನೆ ಏನೇನು ಮಾತನಾಡಬೇಡಿ. ಇವಳನ್ನು ನಾನು ಮದುವೆ ಮಾಡಿ ಕೊಡ್ತೇನೆ, ನಿನಗೆ ಆಗದಿದ್ದರೆ.
ಸತೀಶ, ನೀನು ಈ ಭೂಮಿಗೆ ಬರುವ ಮುಂಚೆ ನನಗೆ ಮೀಸಿ ಬಂದಿದೆ. ಪ್ರತಿಯೊಬ್ಬ ಈ ನಿನ್ನ ಸತಿಗೆ ಅವಳ ಆಸೆ ಪ್ರಕಾರ ಈಡೇರಿಸು, ಆಮೇಲೆ ವಿಚಾರ ಮಾಡ್ರಾಯ್ತು.
ಅಪ್ಪ, ಇವನು ಯಾರಂತ ತಿಳಿದಿದೀಯಾ? ನನ್ನ ತಮ್ಮ. ಏನೋ ತಿಳಿಯದೆ ತಪ್ಪು ಮಾಡಿದ್ದಾನೆ. ಈ ವಿಷಯ ಇಷ್ಟಕ್ಕೆ ದೊಡ್ಡದು ಮಾಡುತ್ತೀರಿ ಅಪ್ಪ.
ರೇಷ್, ಊರಿಗೆ ಊರೇ ಹುತ್ತ ಉರಿತಿರುವಾಗ ನನ್ನ ಮಕ್ಕಳು ಕ್ರಾಂತಿ ಕಿಡಿ ಎಂದು ತಿಳಿದಿದ್ದೆ, ಅಂತರದಲ್ಲಿ ಹುಲಿ ಎಂದು ತಿಳಿದಿದ್ದೆ, ಇಂದು ಇಲಿಯಾಯಿತು. ಎಮ್ಮೆ ಜೊತೆ ತೀಗಿ ಆಕಳು ಕೂಡ ಏಸು ತಿನ್ನಂತಾಯಿತು ಈ ನಿಮ್ಮ ಬಾಳು.
ಅಪ್ಪ ಸುಮ್ಮನಿರಪ್ಪ, ಯಾವುದೋ ಸಂಕಟದಲ್ಲಿ ಈಗೆಲ್ಲ ಮಾತನಾಡಿ ಜಗಳವಾಡ್ಬೇಡಪ್ಪ. ನಿನ್ನ ಕೈ ಮುಗಿದು ಬೇಡಿಕೊಂತೀನಿ, ಸುಮ್ಮನಿರಪ್ಪ.
ಅವನಮ್ಮ, ಇವನ ನೆರೆದರೆ ಕಾಲು ಸಹಿತ ಅಂತ ಹೆಗಲ ಮೇಲೆ ಹೊತ್ತಿಕೊಂಡು ಹಗಲಿರುಳು ಬಿಸಿಲು ಎಂದು ದುಡಿದು ಇವನನ್ನು ಓದಿಕೆ ಕಲಿಸಿದ್ದಕ್ಕೆ ಇವನು ಕೊಟ್ಟ ಫಲವೇನು ಗೊತ್ತಪ್ಪ, ಕೊಟ್ಟ ಫಲವೇನು ಗೊತ್ತು? ಈ ಹೆಣ್ಣಿನ ಕಾಲಿನ ಕಿಮ್ಮತ್ತು.
ಅಪ್ಪ, ಯಾವ ತಂದೆಯನ್ನು ಮಾಡಿದ್ದನ್ನು ನೀನೇನು ಮಾಡಿಲ್ಲ. ಹೆತ್ತ ತಪ್ಪಿಗೆ ಹಣ ಖರ್ಚು ಮಾಡಿದ್ಯಾ ಅಷ್ಟೇ. ಅದರ ಬದಲು ನನ್ನನ್ನು ಸಾಯಿಸಿ ನೀನೇ ಇರ್ಬೋದಿತ್ತಲ್ಲ.
ಏನಂದೆ ಪಾಪಿ ನನ್ನ ಮಗಳೇ, ನೀನು ಪಾಪಿ ಎಂದು ಪಿಶಾಚಿ ಎಂದು.
ಅಪ್ಪ ಬೇಡಪ್ಪ, ಅಣ್ಣನನ್ನು ಹೊಡಿಬೇಡಪ್ಪ. ಅಪ್ಪ ನನ್ನ ಮಾತು ಕೇಳಪ್ಪ, ಸುಮ್ಮನಿರಪ್ಪ.
ನೋದೇನೋ ಸತೀಶ, ಈ ನಿನ್ನ ಮಕ್ಕಳು ನನ್ನ ಮಕ್ಕಳು ನಿನ್ನ ಮೇಲೆ ಇಟ್ಟಿರುವ ಪ್ರೀತಿ ಅಲ್ವಾ ಸಹಿತ? ಈ ಮನೆಯಲ್ಲಿ ನೀನು ಎಲ್ಲಾಗಿ ಹುಟ್ಟಬಾರದಿತ್ತಮ್ಮ, ಎಲ್ಲಾಗಿ ಹುಟ್ಟಬಾರದು. ನಿನ್ನ ಮದುವೆ ಮಾಡಿದಾಗ ದೌರ್ಭಾಗ್ಯಮ್ಮ ಈಗಿಲ್ಲ ತಂದೆ, ಈಗಿಲ್ಲ ತಂದೆ.
ಅಪ್ಪ, ದುಃಖಿಸಬೇಡಪ್ಪ. ಆ ದೇವರು ಹುಟ್ಟಿಸಿದಕ್ಕೆ ಗಂಡು ಎಂಬ ನುಂಟು ಇಟ್ಟಿರುತ್ತಾನೆ. ನೋಡಿ ಅತ್ತಿಗೆ ಸಹಿತ ಅತ್ತಿಗೆಯನ್ನು ಒಳಗೆ ಕರೆದುಕೊಂಡು ಹೋಗಮ್ಮ. ಮೊದಲು ಆರತಿಯನ್ನು ಬೆಳಗು. ನೋಡಿ ಅತ್ತಿಗೆ, ಈ ಕಣ್ಣೀರ್ ಸಮಯದಲ್ಲಿ ಕಣ್ಣೀರು ಹಾಕೋದು ಒಳ್ಳೇದಲ್ಲಮ್ಮ, ಒಳ್ಳೇದಲ್ಲ.
ರಮೇಶ, ಏನು ಹೇಳುತ್ತಿರುವೆ? ಬೀದಿಯಲ್ಲಿ ಬಣ್ಣ ಬಡಿದುಕೊಂಡು ಬಂದಿರುವ ಇಂಥ ವೇಷವನ್ನು ನನ್ನ ಮನೆ ತುಂಬಿಸಿಕೊಡಲೇ?
ಅಪ್ಪ, ಇವರು ಯಾರಂತ ತಿಳಿದಿದ್ಯಾ? ನಿನ್ನ ಮಗನ ಹೆಂಡತಿ, ಈ ಮನೆಯ ಸೊಸೆ. ನೋಡಿ ಅತ್ತಿಗೆ, ನಮ್ಮ ತಂದೆ ಸ್ವಲ್ಪ ಮುಂಗೋಪಿ, ನೀವೇನು ಬೇಜಾರ ಮಾಡಿಕೊಳ್ಳಬೇಡಿ.
ರಮೇಶ, ನೋಡಿದೇನು ನಿನ್ನ ತಮ್ಮ ಮಾಡಿದ ಘನಕಾರ್ಯ? ಬೆಳೆದು ನಿಂತ ತಂಗಿ ಇದ್ದಾಳೆ, ಮದುವೆ ವಿಚಾರ ಮಾಡದೆ ಅರಿವಿಲ್ಲದೆ ಇಂಥ ವೇಷಿಯನ್ನು ಕಟ್ಟಿಕೊಂಡು ಬಂದಿದ್ದಾನೆ. ಇಲ್ಲಿವರೆಗೆ ನಾವು ಮಾಡಿದ್ದು ನೀರಿನಲ್ಲಿ ಹೂವು ತೊಳೆದಂತಾಯಿತು ಈ ನಮ್ಮ ಬಾಳು.
ಅಪ್ಪ, ವ್ಯಥೆ ಪಡಬೇಕಿಲ್ಲಪ್ಪ. ವ್ಯಥೆ ಪಟ್ಟರೆ ಏನು ಆಗಬೇಕಿಲ್ಲ. ಆ ನನ್ನ ತಂಗಿಯ ಅಣ್ಣನಾಗಿ ನಾನು ಇದ್ದೇನೆ, ಆ ಶ್ರೀಮಂತ ಜಗದೀಶನು ಇದ್ದಾನೆ.
ರಮೇಶ, ಆ ದುಷ್ಟ ಶ್ರೀಮಂತ ಮೊದಲೇ ಕೆಟ್ಟ ವ್ಯಕ್ತಿ. ನಾಳೆಗೆ ಅವಳಿಗೆ ಗತಿ ಮಾಡಿದ್ರೇನು? ಅಷ್ಟೇ ಅಲ್ಲ, ನಿನ್ನ ಮೇಲೆ ಕೆಂಡು ಕಾರುತ್ತಾನೆ. ನೀನು ಸ್ವಲ್ಪ ಹುಷಾರಪ್ಪ, ಹುಷಾರಿರು.
ಅಪ್ಪ, ಇವನು ಯಾರಂತ ತಿಳಿದ್ಯಾ? ಧರ್ಮದ ದಾರಿಯಲ್ಲಿ ಬೆಳೆ ಶಿವಪ್ಪನ ಮಗಪ್ಪ ಇವನು. ಇವನ ಎದುರು 10 ಜನ ಬಂದರು ಹೊತ್ತು ಒಯ್ಯುವ ತಾಕತ್ತು ನನ್ನಲ್ಲಿದೆ. ಈ ನಿನ್ನ ಸಾಕು ಮಗ ಶಾಂಡಾಲಪ್ಪ ಗಂಡು ಹೋದ.
ರಮೇಶ, ನೀನು ನನಗೆ ಒಂದು ಕಣ್ಣು ಇದ್ದಾಗೆ. ನಾಳೆ ಇದೇ ಪರಿಸ್ಥಿತಿ ಗಂಭೀರವಾದರೆ ಕ್ರಾಂತಿ ಕಿಡಿಯೇ ಆಗುತ್ತದೆ. ಬೇಡಪ್ಪ ಬೇಡ, ಒಳಗಡೆ ಹೋಗೋಣ ನಡಿ ಮನೆಗೆ.
ಅಪ್ಪ, ಕ್ರಾಂತಿ ಅಂತ ಎದರಿದರೆ ಊರು ಬಿಟ್ಟು ಹೋಗಬೇಕಾಗುತ್ತದೆ. ಎದರ ಬೇಡಪ್ಪ, ನಾನಿದ್ದೇನೆ, ಎದರ ಬೇಡ, ನಡೆಯಿರಿ ಹೋಗೋಣ.